Hi friends, ನಮಸ್ತೆ, welcome back to my channel. So friends, rich ಇಂಡಿಯಾದಲ್ಲಿ ನಂಬಿಕೆನೇ ಇಲ್ದೇ ಅರ್ನಿಂಗ್ ಮಾಡಿದಂಥ ಡೇ ಅಂತ ಹೇಳ್ಬಿಟ್ಟು ನಾನೊಂದು ವಿಡಿಯೋ ಮಾಡಿ ಕೂಡ ಹಾಕಿದ್ದೆ. ಅದಾದ ನಂತರ ಸ್ವಲ್ಪ ಪ್ರಮೋಷನ್ ಸ್ಟಾರ್ಟಪ್ ಮಾಡಿದ್ಮೇಲೆ ವಾಟ್ಸಪ್ಪಲ್ಲಿ ಸ್ವಲ್ಪ ಅರ್ನಿಂಗ್ಸ್ ಅಂತೂ ಆಯಿತು ಟೂ ವೀಕ್ಸಲ್ಲಿ. ಸೊ ಅದನ್ನು ವಿತ್ ಲೈವಲ್ಲಿ ನಾನು ಆ, ಇವತ್ತು ವಿತ್ಡ್ರಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Because ಯಾವುದೇ ರೀತಿ ನಾನು ಟೂ ವೀಕ್ಸ್ ಮಾಡಿರುವಂಥ ವರ್ಕ್ ಏನಿದೆ ಅದು two thousand nine hundred sixty rupees ಇದೆ ಟೋಟಲ್ ಅಮೌಂಟು. ಇವತ್ತು ಡೇಟ್ ಬಂದು eighteen seven two thousand twenty four, time seven thirty ಆಗಿದೆ. ಸೊ ವಿತ್ಡ್ರಾ ಮಾಡ್ತಾ ಇದ್ದೀನಿ. ವಿತಿನ್ ಟ್ವೆಂಟಿ ಫೋರ್ ಅವರಲ್ಲಿ ಇದು ನನ್ನ ಅಕೌಂಟಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಬರುತ್ತಾ ಇಲ್ವಾ ಅನ್ನೋದು ಕೂಡ ನಾನೊಂದು ವಿಡಿಯೋನ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಮ್ಮಲ್ಲಿ ನೀವು ಯಾವುದೇ ವರ್ಕಿಗೆ ಬಂದ್ರೂ ಕೂಡ, ನಮ್ಮಲ್ಲಿ ಅಂತಲ್ಲ ಎಲ್ಲೇ ಹೋದರೂ ಕೂಡ ಆನ್ಲೈನಲ್ಲಿ ಸ್ವಲ್ಪ ಆದರೂ ಜಾಯ್ನಿಂಗ್ ಪ್ರಾಸೆಸ್ಗೆ ಅಮೌಂಟ್ ಅನ್ನೋದನ್ನ ಪೇ ಮಾಡೋದೇ ಇರುತ್ತೆ. ಸೊ ಕಡಿಮೆನೂ ಇರುತ್ತೆ, ಜಾಸ್ತಿನೂ ಇರುತ್ತೆ. Because ನಮ್ಮಲ್ಲಿ ಯಾವುದೇ ರೀತಿ like big big amount investment ಅಂತೂ ಇಲ್ಲ. ಸೊ ನಿಮಗೆ ಟ್ರಸ್ಟ್ ಇದ್ದು ನಂಬಿಕೆ ಇತ್ತು ಅಂದರೆ ಡೆಫಿನೆಟ್ಲಿ ನನ್ನ ಮೇಲೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ದೀರಾ ಅಂದರೆ three to four types of ವರ್ಕ್ನ ನೀವು ತಿಳ್ಕೊಂಡು ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಬೋದು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಬೇಗ ಬೇಗ ಕಾಂಟ್ಯಾಕ್ಟ್ ಮಾಡಿ. Thank you.